ನಾವು ಸುಭಾಷ್ ಪೂಜಾರಿ ಇದ್ದೇವ್ರಿ.
ಹಾಂ.
ಒಡಕ್ವಾಳ. ನಮ್ಗೆ ಇಲ್ಲಿ ಸಿನ್ನಿ ನೀರು ಬಂದವ, ಎಲ್ಲ ಹೊಲಗೊಳದಾಗ ನೀರು ಹೋಗ್ಯಾವ, ಕಬ್ಬುಗಳೆಲ್ಲ ನಾಶ ಆಗ್ಯಾವ. ಅದಕ್ಕೆ ಅಲ್ಲಿ ಎಲ್ಲ ಟೆಂಪು ತಂದು ನಮ್ಗೆ ಇಲ್ಲಿ ಬಂದೋಬಸ್ತ್ ಹೈಸ್ಕೂಲ್ ಸೈಡ್ ಹೈಸ್ಕೂಲ್ ನಾವು ಇಲ್ಲಿ ಇದ್ದೇವ್ರಿ.
ಹಾಂ.
ರಾತ್ರಿ ಎಲ್ಲ ವ್ಯವಸ್ಥೆ ಭಯಂಕರ ಮಾಡ್ಯಾರ್ರಿ. ಆ ಮೊಗಲೆ ಸಾಹೇಬ್ ನೋಡ್ರಿ, ಅಗದಿ ರಾತ್ರಿ ಬೆಳಗನ್ ಮಾಡಿದ್ರು.
काय रे बाबा?
ಬೆಳಗನ ಇಲ್ಲೇ ಇದ್ದೀವಿ ನಾವು.
काय तर कन्या पक्षाला का नाही?
ಬರೋದು ಎಲ್ಲ ನಮ್ಗೆ ಊಟಿಂದು ಊಟ ಎಲ್ಲ ಹೇಳಿ ಮುಂಜಾನೆ ಏನದ ನಾಷ್ಟಾ ಚಹಾ ಪಾನಿ ಎಲ್ಲ ಆಗ್ಯದ ರೀ. ಈಗ ಅಡುಗೆ ಮಾಡ್ಯಾರ, ಇನ್ನು ಉಣೋದೇ ರೀ. ಇಂಥದ್ದೆಲ್ಲ ವ್ಯವಸ್ಥೆ ಚಲೋ ಮಾಡ್ಯಾರ. ಒಟ್ಟ ಇಲ್ಲಿ ಎಲ್ಲ ಹೇಳಕ್ಕೆ ಅವರು ಅಲ್ಲಗತ್ತಾರ. ಈಗ 2 ನೀರು ಇಳಿಯತನ ನೀವು ಇಲ್ಲಿ ಹೋಗ್ಬೇಡ್ರಿ. ಎಲ್ಲ ವ್ಯವಸ್ಥೆ ಭಾರಿ ಮಾಡ್ಯಾರ. ಊಟ ಗೀಟ ಎಲ್ಲ ಜಾಗ ಅಗದಿ ಸಾಲಿ ಕೊಟ್ರಿ, ಒಳಗೆ ಲೈಟ್ ಹಾಸುಗಳಕ್ಕ ಎಲ್ಲ ಕೊಟ್ರಿ ಫುಲ್ ಎಲ್ಲ.
हम्म. पाणी खूप आलं का तिकडं तुमच्याकडं?
ಹಾಂ.
पाणी घरात घुसलंय तिकडं तुमच्या?
ಹಾಂ, घरात.
किती दिवस झाला?
2 दिवस झाला, कालच आलं रात्री.
हम्म.
ಬಸವ ಈರಣ್ಣ ಬಿಗಾಡೆ.
हम्म.
ನೋಡ್ರಿ, ಚಿನ್ಮಳಿ ಬಂದಿದ್ದೇವ್ರಿ.
हम्म.
ರಾಹುಲ್ ಹತ್ತುಟನ್ರಿ. ಮತ್ತಿದ್ರ ಹತ್ತುಟನ ಇಲ್ಲಿ ಬರೋಣ ಮೊಗಳೆ ಸರ್ ವ್ಯವಸ್ಥೆ ಮಾಡ್ಯಾರಿ.
ಆಯ್ತು.
ಕೊಬ್ಬರಿ ಎಣ್ಣೆ ಕೊಟ್ರ, ಹಚ್ಚಿಗಳು ಕೊಟ್ರಿ, ಮತ್ತು ಚಾ ನಾಷ್ಟಾ ಮತ್ತು ಬಾಳಿಕೆ ಸಾಬುದಾಣಿ ಮತ್ತು ಊಟಿನ ವ್ಯವಸ್ಥೆ ಮಾಡಿರ್ತಾರೆ. ಶ್ರೀ ಸೋಮೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಜೈನ್ ಸಿದ್ಧ ಮಹಾರಾಜ್ ಕಿ ಜೈ, ಮೋಕ್ಷಿತ್ ಮಹಾರಾಜ್ ಕಿ ಜೈ.
हम्म.
ಹೆಸರು ಶೋಭಾ ಶಿವಾನಂದ್ ಬಿರಾಜ್ದಾರ್.
हम्म.
ನಾವು ಅಡಕ್ಬಳದಿಂದ ಇಲ್ಲಿಗೆ ರಾಹುಲ್ ಪೂಜಾರಿ ಆ ಕಡೆ ಕಳ್ಸ್ಯಾರ್ರಿ. ಇಲ್ಲಿ ಮೊಗ್ಲೆ ಸರ್ ನಮ್ಗೆ ವ್ಯವಸ್ಥೆ ಮಾಡ್ಲತ್ತಾರ.
ಯಾನಾಗ್ಯದ ನಿಮ್ಗೆ ಆ ಕಡೆ ಯಾನ?
ಅಂದ್ರೆ ನೀರ್ ಬಂದವ್ರ ನಮ್ಮಲ್ಲಿ, ನೀರ್ ಬಂದವ್ ತಿಳ್ಕೆ ವ್ಯವಸ್ಥಾಕ ಈ ಕಡೆ ಕಳ್ಸ್ಯಾರ. ಮಸ್ತ್ ವ್ಯವಸ್ಥೆ ಮಾಡ್ಯಾರ. ಮುಂಜಾನೆ ನಾಷ್ಟಾ ಉಪವಾಸದವ್ರಿಗೆ ಸಾಬುದಾಣ ಮಾಡಿಕೊಟ್ರ, ಬಗಾರ್ ಮಾಡಿಕೊಟ್ರ, ಮತ್ತು ಬಾಳಿಕೆ ಹಂಚಾರ ಹುಡುಗರಿಗೆ, ನಮಗ ಬಿಸಿನೀರು ಸ್ನಾನಕ್ಕೆ ಕೊಟ್ಟಾರ. ಎಲ್ಲ ವ್ಯವಸ್ಥೆ ಮಸ್ತ್ ಮಾಡ್ಯಾರ.
शेतात पाणी आलं का तुमच्या शेतात?
शेतात बी आले, गावात बी आले, सगळीकडे आले. आपल्याला मस्त व्यवस्था केल्यात मोगले साहेब.
इकडं म्हणजे राहण्याची सोय केलं तुमची?
राहण्याची सोय केले, तर सगळं केलेत बघा.